ಏನವ ಒಬ್ಳ ಕುತ್ಕೊಂಡು ಏನೋ ಯೋಚನೆ ಮಾಡಕತ್ತಿ? ಏನು ಯೋಚನೆ ಮಾಡ್ತಿದ್ಯವಾ? ರೊಕ್ಕ ಎಲ್ಲಾರು ಹೋಗ್ಬಿಟ್ಟವ ಬಿಟ್ಬಿಟ್ವಾ ಅಂತ ಯೋಚನೆ ಮಾಡ್ತಿದ್ಯೇನ? ಎಲ್ಲೂ ಹೋಗಕ್ಕಿಲ್ಲ ಇರು, ನಿನ್ನದು ನಿನ್ನ ರೊಕ್ಕ ಸಂಪಾದನೆ ಮಾಡಿ ಇಟ್ಕೊಂಡಿರ್ತಿ.
ಏನು ಇನ್ನಂತ ಮಗನ ಎತ್ಮ್ಯಾಗ ನಾನು ಯಾಕೆ ಯೋಚನೆ ಮಾಡ್ಲಿಕ್ಕಂಟಿ? ಹಾಂ, ನೀನೆಲ್ಲನೂ ಅಲ್ಲಿ ಇಲ್ಲಿ ಬಡ್ಡಿ ಬಿಟ್ಟು ನಂಗೆಲ್ಲ ರೊಕ್ಕ ಮಾಡಿಕೊಟ್ಟು ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳಿ? ಅದು ಅಲ್ದೆ ನಮ್ದಿರೋದು ಐದು ಎಕರೆಯಾಗ ಕೂಲಿ ಪಾಲಿ ಮಾಡಿ ಎಲ್ಲ ಚೆನ್ನಾಗಿ ನೋಡ್ಕಂತೀನಿ, ನಾನು ಯಾಕೆ ತಲೆ ಕೆಡ್ಸ್ಕೊಳ್ಳಿ ಬಿಡ್ಲ. ಏ ಕಂಟಿ, ಅರ್ಚನಮ್ಮ ನಿನ್ನ ಹತ್ರ ಒಂದು ವಿಚಾರ ಮಾತಾಡಕ್ ಬಂದೀನಿ ಕಣ. ನಂಗಂತವೇ ಆ ವಿಚಾರ ಕೇಳ್ದಾಗಿಂದ ಅಯ್ಯೋ ನಂಗಂತೂ ಭಾಳ ಖುಷಿ ಆಗ್ಬಿಟ್ಟೈತೆ. ಅದಕ್ಕೆ ನಿಮಗೂ ಹೇಳೋಣ ಅಂತೇಳಿ ಎಲ್ಲಿಂದ ಓಡ್ ಬಂದೀನಿ ನೋಡ್ರಿ. ಏನೇ ಏನೇ ಬಂಗಾರಿ ಅದು ವಿಚಾರ ಏನು ಈಟೊಂದು ಖುಷಿ ಆಗ್ಬಿಟ್ಟಿದಿ? ಏನಾರು ಇರಲೇಬೇಕು ತಾನೇ, ಏನು ವಿಚಾರ ಏನು ಹೇಳು, ನನಗೂ ಭಾಳ ಖುಷಿ ಪಡ್ತೀನಿ. ಅಯ್ಯೋ ಅಕ್ಕ, ಲಕ್ಷ್ಮಿ ಮಗಳನ್ನ ಕರ್ಕೊಂಬಂದವಳಂತೆ ಲಕ್ಷ್ಮಿ ಅವರೊಟ್ಟಿಗ. ಅವನು ಯಾರು ಸುಂದರ ಮುತ್ಕೊಟ್ಟಿದ್ದ ಅಂತ ಅಂದಿಲ್ವ ನಿನ್ನೆ? ನಾವು ಮಾತಾಡ್ತಿದ್ದಿಲ್ಲ ಏನ ಅವಾಗ? ಇವಾಗ ಅವಳ ಗಂಡನ ಅನುಮಾನ ಪಟ್ಟು ಮನೆಯಿಂದ ಹೊರಕಾಕವನಂತೆ ಒಂದು. ನಂಗಂತೂ ಈ ವಿಚಾರ ಕೇಳಿ ಭಾಳ ಖುಷಿ ಆಯ್ತು ಕಣಕ್ಕ. ಅಯ್ಯೋ ಅಲ್ಲಂತೂ ಭಾಳ ಅವಳನ್ನ ರೇಗ್ಸಿ ಹೊಡಿಯಕ್ಕೆ ಬರ್ತಾಳ, ಅವ್ಳು ಜುಟ್ಟಿಡ್ಕಂತಾಳ. ನಾ ತಲೆಗೆ ಹಚ್ಕೊಳ್ಳಿಲ್ಲ, ನನಗಂತೂ ಅವ್ರ ಮನೆ ವಿಚಾರ ಸಿಕ್ತಲ್ಲ, ನಂಗೆ ಅದಾ ಖುಷಿ ಐತಿ ನೋಡು. ಹೌದೇ, ನಾ ಒಳ್ಳೆ ಸಿಹಿ ಸುದ್ದಿನ ತಂದಿದ್ದೆ ನೋಡೆ ಬಂಗಾರಿ. ಇವತ್ತಂತೂ ದೀಟಾಲು ಜಾಮೂನ್ ಮಾಡ್ತೀನಿ ಕಣೆ ಮನೆಯಾಗ. ನಾನು ಜಾಮೂನ್ ಮಾಡ್ಬೇಕು ಮಾಡ್ಬೇಕು ಅನ್ಕೊಂಡು ಸಿಹಿ ಸುದ್ದಿ ಬಂದಾಗೆಲ್ಲ ಮಾಡೇ ಇಲ್ಲ. ಈ ಥರ ಸಿಹಿ ಸುದ್ದಿ ಬಂದಾಗ ಮಾಡ್ದಂಗಿರ್ತೀನಿ. ಇವತ್ತು ಜಾಮೂನ್ ಮಾಡ್ಬಿಡದೆ ಮನೆಯಾಗ, ಜಾಮೂನ್ ಮಾಡಿ ಎಲ್ಲಾರು ತಿನ್ನಮ್ಮ ಸರಿ ಏನ? ಜಾಮೂನ ಮಾಡ್ತೀನಿ ಇವತ್ತು. ಇನ್ನ ಒಂದು ವಿಚಾರ ಕನಕ, ಸಂಕ್ರ ಹೊರಗೆ ಬಂದಾನಂತ. ಹೊರಗೆ ಬಂದು ನೆನ್ನೆ ಬಂದಾನ, ಜಗಳ ಗುಂಡಕಯ್ಯ ಹೊರಗೆ ತಂದ್ಬಿಟ್ಟಾಳ. ನಮ್ಗ ಇದ ಒಂದು ಗಾಣ ಆಯ್ತು ನೋಡು. ಹೆಂಗಾದ್ರೂ ಮಾಡಿ ಸಂಕ್ರಂಗ ಕುಡಿಸ್ಲೇಬೇಕು ಕಣಕ. ಹಾ, ಅದು ಕಂಟಿ ಕೈಯಿಂದ ಮಾತ್ರ ಸಾಧ್ಯ ಆಗುತ್ತಾ? ಮಾಡ್ತಾನೆ ಇಲ್ವಾ ಕೇಳು ಕಂಟಿ. ಅಲ್ಲ ಕಣೆ ಬಂಗಾರಿ, ಏನು ಹೇಳ್ತಿದ್ದೀನಿ ನನ್ನ ಮಗನ ಕೈಯಿಂದನ? ಅಕಸ್ಮಾತ್ ಏನಾರು ಕುಡ್ಸಿರೋದು ನನ್ನ ಮಗನಂತ ಗೊತ್ತಾಗ್ಬಿಟ್ರೆ ಗುಂಡಕ್ಕ ಬಿಟ್ಟಾಳೇನೆ, ಯಾರ ಬೇರೆ ಯಾರಿಗೆ ಬಿಡ್ತಾಳ ಕಣೆ. ಬೇಡ ಕಣೆ, ನನ್ನ ಮಗನ ಕೈಯಲ್ಲ. ಏನೇ ನೀನು ಹೇಳ್ತಿರೋದು? ಏ ನಾನು ಹೇಳ್ತಿರೋದು ದಿಟಾನೇ ಕಣಕ. ಹಾ, ಹೆಂಗಾದ್ರೂ ಮಾಡಿ ಕಂಟಿ ಕೈಯಾಗ ಎಣ್ಣೆ ಕುಡಿಯೋ ಥರ ಮಾಡು ಅವನು ಸಂಕ್ರು. ಹಾ, ಏ ಧೈರ್ಯ ಅವನ ಏನು ನಮ್ಮ ಅತ್ತೆಗ ಮಾತಾಡಕ ಧೈರ್ಯ ಇಲ್ಲ ಅಂದ್ಬಿಟ್ಟು ಅಲ್ಲ ಮಕ್ಕಂಡಾನ. ಹಾ, ಎಲ್ಲೇ ಅಲ್ಲಿ ಕಟ್ಟೆ ಹತ್ರ ಎಲ್ಲಾರು ಬಿದ್ದಿರ್ತಾನ ನೋಡ್ರಿ. ಹಾ, ಕಟ್ಟೆ ಹತ್ರ ಎದ್ದೋದ ಎಲ್ಲಾರು ಬೇರೆ ಕಡೆ ಮಕ್ಕಂಡಿರ್ತಾನ. ಹೋಗಿಲ್ಲೋ ಹಂಗಕಲ್ಲ ಹಿಂಗಕಲ್ಲ ಅಂತ ಮಾತಾಡ್ಸಿ ಎಣ್ಣೆ ಕುಡಿಸ್ಬಿಟ್ರ ಅವ್ನು ತಿಕ್ಕಾ ಮುಚ್ಕೊಂಡು ನಾವ್ ಹೇಳ್ದಂಗೆ ಕೇಳ್ತಾನ, ನಾವ್ ಹೇಳ್ದಂಗೆ ಸುತ್ತಾನ. ಆಮ್ಯಾಗ ಲಕ್ಷ್ಮಿನ ಬಗ್ಬಡಿಯಕ್ಕೆ ಸರಿ ಹೋಗುತ್ತೆ ನೋಡ್ರಿ. ಅಲ್ಲ, ಈ ಪ್ಲಾನ್ ವರ್ಕ್ ಆಗುತ್ತಾ ನಿಜವಾಗ್ಲೂ? ಶಂಕರ ಎಣ್ಣೆ ಕುಡ್ದಾನ, ಕುಡ್ದೋಗಿ ಜಗಳ ಮಾಡ್ತಾನ ಲಕ್ಷ್ಮಿ ಒಂದ್ಗ ಒಂದು ಅವ್ರ ಜೊತೆಗೆ ಹೋಯ್ತಾಳ. ಅಯ್ಯೋ ನಂಗಂತೂ ಒಂದು ಅರ್ಥ ಆಗ್ತಿಲ್ಲ ಕಣೆ. ಹೇಳೋದೇನೋ ಹೇಳ್ತಿದ್ದಿ, ಒಂದ್ ಕಡೆ ಸರಿ ಅನಿಸ್ತೈತಿ, ಒಂದ್ ಕಡೆ ಅಯ್ಯೋ ಗೊತ್ತಾಗ್ಬಿಟ್ರೆ ಏನು ಮಾಡೋದು ಬಿಡೋದು ನಂಗೆ ಐತೈತಿ, ಏನು ಮಾಡೋದು? ಏ ಕಂಟಿ, ನಾನೇ ಐನೂರು ರೂಪಾಯಿ ಕೊಡ್ತೀನಿ, ಅವ್ನಿಗೊಂದು ಕೊಟ್ರೆ ಎಣ್ಣೆ ನೀನೊಂದು ಕೊಟ್ರೆ ಎಣ್ಣೆ ತಗೊಂಡು ಚೆನ್ನಾಗಿ ಕುಡಿಸ್ಬಿಡಂಗ ಸರಿ ಏನ? ಅವ್ನು ಕುಡ್ದು ತೇಲಾಡ್ಬೇಕು ಆ ಥರ ಮಾಡು. ಹ್ಞೂ ಮಾಡ್ತಿ ತಾನೆ? ಮನೆ ಆಳ್ರು ಏನು ಐಡಿಯಾ ಉಪಯೋಗಿಸ್ತವ್ರೆ, ಇವ್ರ ಮುಂದೆ ನಕ್ಕಂತಾನೆ ಇರಬೇಕು, ಇಲ್ಲ ಅಂದ್ರೆ ನನ್ನ ಮ್ಯಾಗ ಅನುಮಾನ ಬರ್ತಾವೆ. ಅದಕ್ಕೆ ನಾನು ಏನೇ ಮಾಡಿದ್ರು ಇವ್ರ ಮುಂದೆ ನಕ್ಕಂತಾನೆ ಇವ್ನು ಲಕ್ಷ್ಮಿ ಮನ್ಯಾಗ ಒಳ್ಳೇದು ಮಾಡ ಮಾಡ್ತೀನಿ, ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಅದು ಹೆಂಗ ಇವ್ರು ಕುಡ್ಸಿ ಅವ್ರ ಮನೆ ಹಾಳು ಮಾಡ್ತಾರೆ ನಾನು ನೋಡ್ತೀನಿ. ಹಾಂ, ಲಕ್ಷ್ಮಿಗೆ ಹೇಳ್ತೀನಿ, ಹೋಗಿ ವಿಚಾರಿಸಿ ತಿಳಿಸ್ತೀನಿ.
ಬಂಗಾರಿಕ ಐನೂರು ರೂಪಾಯಿ ಕೊಡ್ತೀಯೇನ? ಕೊಡು ಹಂಗಾರ. ಅವ್ರ ಸಂಸಾರ ಏನು, ಅವ್ರ ಜೀವನನ ಹಾಳು ಮಾಡಿಸ್ಬಿಡ್ತೀನಿ. ಕೊಡು ಕೊಡು ನನ್ನ ಕೈಯಾಕ ಐನೂರು ರೂಪಾಯಿ. ನಾನು ಕುಡ್ದು ಅವನಿಗೂ ಕುಡ್ಸ್ಬತ್ತೀನಿ. ಕೊಡು ಕೊಡು ಕೊಡು.
ಓ ಪಾಪ ವಿಚಾರ ಮಾಡೋ ಒಪ್ಕಲ್ಲ. ಆಮ್ಯಾಗ ಏನಾರು ನಿನ್ ಮ್ಯಾಗ ಬಂದ್ಗಿಂದದು ಈಗ ತಾನೇ ಎಲ್ಲ ಒಕ್ಕಡೆಯಿಂದ ಸರಿ ಹೋಯ್ತೈತಿ. ಆಮ್ಯಾಗ ಅವಳು ಗೊತ್ತಾದ್ರೆ ಬಿಡ್ತಾಳೇನ ಲಕ್ಷ್ಮಿನ ಗುಂಡಿನೂ ಏರಿಗ್ ಬಿಡ್ತಾರಕಲ್ಲ, ಬ್ಯಾಡಕಲ್ಲ. ಅವ್ರ ಮಗ ಒಂದಿನ ಕುಡ್ದಿಲ್ಲ, ನೀನ ಕುಡ್ಸಕ್ ಹೋಗಿ ತಲಗಿಲ್ಲ ನಾವು ತನ್ಕಂದಿ.
ಏ ಏನು ಆಗಕ್ಕಿಲ್ಲ ಸುಮ್ಕಿರಂಗೆ. ಬಗ್ಗೆ ಇವ್ರು ಬಂಗಾರಿ ಅಕ್ಕನೂ ಹೇಳ್ತಾವಳ ಐನೂರು ರೂಪಾಯಿ ಕೊಡತ್ ಅಕ್ಕ, ಸಾವಿರ ರೂಪಾಯಿ ಕೊಡಕ ಐನೂರು ರೂಪಾಯಿಗೆ ಇಟ್ಕಾಕಿಲ್ಲ. ಇನ್ನು ಕಬಾಬು ಅವು ಇವು ಅನ್ಕಂದು ಭಾಳ ರೊಕ್ಕ ಬಿಡುತ್ತಾ. ಒಂದು ಸಾವಿರ ಕೊಡು, ಕೊಡತ್ ಕೊಡ್ತಿ. ಬೇಸು ಕುಡಿಸ್ತೀನಿ ಅವನ್ಗ. ಕುಡ್ಸಿ ಲಕ್ಷ್ಮಿ ಮನೆ ಹತ್ರ ಹೋಗಿ ಜಗಳ ಮಾಡೋ ಥರ ಮಾಡ್ತೀನಿ. ಅವ್ರ ಮಗಳನ್ನ ಕಳ್ಸೋ ಥರ ಮಾಡ್ತೀನಿ ಕೊಡೋಕೆ.
ಹ್ಞೂ ಕನಕ, ಅದಕ್ಕೆ ನಾನು ಯೋಚನೆ ಮಾಡ್ಕೊಂಬಂದು ಅವಳ ಜನ ಹಾಳು ಮಾಡ್ಬೇಕಂದ್ರ ಶಂಕ್ರನ ಕಾರಣ. ಶಂಕ್ರನ್ ಬಿಟ್ರೆ ಲಕ್ಷ್ಮಿ ಜನ ಹಾಳಾಗೋದಿಲ್ಲ ಅಂದ್ರೆ ಹಾಳಾಗಕ್ಕಿಲ್ಲ. ಅವ್ರ ಮಗಳ ಜನಕ್ಕೆ ಆದ್ರೆ ಆಗ್ಬೇಕಲ್ಲ, ಮಾಡ್ಸಿದ್ರೆ ಸರಿ ಹೋಗುತ್ತೆ, ಸರಿ ತಾನೇ? ಅಲ್ಲ, ನಂಗೆ ಯಾಕೋ ಸರಿ ಕಾಣ್ತಿಲ್ಲ. ನೀವಿಬ್ರು ಒಪ್ಕಂದಿರ ಅಂತೇಳಿ ಒಪ್ಕಂತೀನಿ. ಅಯ್ಯೋ, ಆದ್ರೆ ನನ್ನ ಹತ್ರ ಮಾತ್ರ ಒಂದು ರೂಪಾಯಿ ಕೇಳಬೇಡ್ರವ. ಒಂದು ಸಾವಿರ ರೂಪಾಯಿ ನೀನೇ ಕೊಟ್ಕೊಂಬಿಡು. ಅವತ್ತನ ಹತ್ರ ನನ್ನ ಹತ್ರ ಒಂದು ರೂಪಾಯಿ ಕೇಳಬೇಡ್ರಿ, ನಾನು ಕೊಡ್ಗಿಡಕ್ಕಿಲ್ಲ. ಏ ಕಂಟಿ ಬಾರು, ಒಂದು ಸಾವಿರ ತಾನೇ ಕೊಡ್ತೀನಿ, ನನ್ನ ಹತ್ರ ಐತಿ ತಕ ತಕ ಒಂದು ಸಾವಿರ ರೂಪಾಯಿ ತಗೊಂಡೋಗಿ ಹಾಂ ಎಣ್ಣೆ ತಗೊಂಡು ಕಬಾಬ್ ತಗೊಂಡು ಅವನಿಗೂ ಚೆನ್ನಾಗಿ ಕುಡಿಸ್ಬಿಡು, ಲೋಡ್ ಮಾಡಿಸ್ಬಿಡು. ಅವ್ನ ಕೈಯಾಗ ನಿಂದ್ರಕಬಾರ್ದು, ಆ ಥರ ಮಾಡು. ಹಾಂ ಹೋಗಿ ಒಟ್ನಾಗ ಅವ್ರು ಎಂಟ್ರನ್ನ ಎಳ್ಕೊಂಬರ್ಬೇಕು ಜುಟ್ಟಿಡ್ಕೊಂಡು, ಆ ಥರ ಮಾಡು, ಸರಿ ಏನ? ಹೆಂಗೋ ನಿನ್ನ ನಮ್ ಕಳಿಸ್ತಾವನಿ ಬಂಗಾರಿ, ಅಕಸ್ಮಾತ್ ನನ್ನ ಮಗಂಗೆ ಏನಾಗ್ಬಿಡ್ತು ಅಂತೇಳಿ ಭಯ ಆಗ್ತೈತಿ ಕಣೆ. ಅವಳ ಲಕ್ಷ್ಮಿನ ತಿಳ್ಕೊಳ್ದಂಗಿರೋದು. ಹಾಂ ಸುಮ್ಕ ಬೇರೆ ಯಾರನ್ನಾರು ಕಳ್ಸಿದ್ರೆ ನಾಡಿತಿತ್ತೇನೋ. ಏನ್ ನಿನ್ನ ಮಗಂಗೆ ಏನಾರ ಆದ್ರೆ ನಾನು ಬಿಡ್ಸ್ಕೊಬತ್ತೀನಿ ಕನಕ, ನೀನು ಯಾವ್ದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ನೀನು ಹೆಂಗ ಅವತ್ತು ನಮ್ಮ ಇದಕ್ಕೆ ಬಂದು ಹಂಗ ನಾನು ನಿನ್ನ ಸಪೋರ್ಟ್ ನಿಲ್ತೀನಿ. ಸುಮ್ಕಿರಕ, ಯಾಕೆ ತಲೆ ಕೆಡ್ಸ್ಕೊಂತಿ, ಸುಮ್ಕಿರು.
ಸರಿ ಕೊಡಕ ಒಂದು ಸಾವಿರ ರೂಪಾಯಿ ಕೊಡು ಪಟ ಪಟ್. ನಾನು ಎಲ್ಲವನ್ನ ನೋಡಿ ಕರ್ಕೊಂಡು ಹೋಗ್ತೀನಿ ಕಬ್ಬನ್ ಗದೆ ತಕ. ಅಲ್ಲಾದ್ರ ಎಣ್ಣೆ ಬೇಸ್ ತಕಂಡ್ ಕುಡಿಬೋದು, ಕೊಡು ಕೊಡು.
ತಕಳಪ್ಪ ಕಂಟಿ, ಇದ್ರಾಗ ಎರಡು ನೋಟವ ತಕ ತಕಂದು ಬೇಸು ಅವಂಗ ಚೆನ್ನಾಗಿ ಲೋಡ್ ಮಾಡಿಸ್ಬಿಡು. ಲಕ್ಷ್ಮಿ ಜೊತೆ ಜಗಳ ಮಾಡು ಅಂತೇಳಿ ಸರಿಯಾಗಿ ತಲೆಗೆ ತುಂಬು. ನೀ ಏನು ಹೇಳ್ದಂಗ ಮಾಡ್ತಾನೆ, ಸರಿ ಏನ?
ನೀನದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ ಹೋಗ್ಬೇಡ ಕಣಕ. ಸಂಕ್ರಂಗ ಸರಿಯಾಗಿ ಎಣ್ಣೆ ಕುಡಿಸ್ತೀನಿ ನೋಡು, ಫುಲ್ ತೇಲಾಡ್ಬೇಕು ಅವ್ನು, ಆ ಥರ ಮಾಡ್ತೀನಿ. ಐನೂರು ರೂಪಾಯಿ ಇದು ಐನೂರು ರೂಪಾಯಿ ಎರಡು ನೋಟ್ ಕೊಟ್ಟು ನಾ ಮಾಡ್ದಂಗೆ ಇರ್ತೀನೇನ, ಮಾಡ ಮಾಡ್ತೀನಿ ನೋಡು. ಈ ಕೆಲಸ ಆಯಿತು ಅಂತ ತಿಳ್ಕೊಂಬಿಡಕ ನೀನು. ಸರಿ ಕನಕ, ಬರ್ತೀನಿ. ನಿನ್ನ ಪ್ಲಾನ್ ಸಕ್ಸಸ್ ಆಯಿತು ಅಂತ ತಿಳ್ಕೊಂಬಿಡು. ಹಾಂ, ಸಂಕ್ರನು ಹೋಗಿ ಒಂದು ನಾವು ಹತ್ತು ಕರ್ಕೊಂಬತ್ತ ನೋಡ್ತೀರಿ, ನಮಗೂ ಅದೆಲ್ಲ ಬೇಕಾಗಿರೋದು. <laughs> ಸರಿ ಕಣಂಗೆ ಬರ್ತೀನಿ. ಹಾಂ, ಹೋಗಿ ಅವನೆಲ್ಲ ಅವನ ಇನ್ನೂ ಹುಡುಕ್ಬೇಕು ಮಾಡ್ಬೇಕು. ಎಲ್ಲೆಲ್ಲ ಅವನೇ ಹೋಗಿ ಹುಡಿಕೊಂಡು ಸಂಕ್ರನ ಎಣ್ಣೆ ಕುಡಿಯೋಕೆ ಕಬ್ಬನ್ ಗದ್ದೆ ಕರ್ಕೊಂಡು ಹೋಗ್ತೀನಿ, ಸುಮ್ಕಿರು. ಹ್ಞೂ ಸರಿ ಏನಾ?
ಲೋ ಪಾಪ, ಆದ್ರೂ ಭಯ ಆಯ್ತೈತಿ, ಆದ್ರೂ ಹುಷಾರು ಕಲ. ಹಾಂ ಸರಿ ಏನ? ಅಲ್ಲಿ ಇಲ್ಲಿ ಎಲ್ಲೂ ಹೋಗ್ಬೇಡ, ಹುಷಾರಾಗಿ ಹೋಗು.
ಹ್ಞೂ ಸರಿ ಕಣವ, ಆಯಿತು, ನಾನು ಹೋಗ್ತೀನಿ ಇರು. ಲೋ ಲೋ ಸಂಕ್ರು, ಹೇ ಸಂಕ್ರು, ಎದಕ್ಲೆ ಇಲ್ಲಿ ಬಂದು ಮಲ್ಗಿದ್ದಿ ಮಚ್ಚಿ? ಇದ್ರಲ್ಲೇ ಮ್ಯಾಕ್ತಾ ಲೋ ಹೋಗಲ್ಲ ಪ್ರಜೆ ಸುಮ್ಕ. ನನ್ಗ ನನ್ನ ತಲೆನೋವು ಜಾಸ್ತಿ ಆಗೈತೆ. ನನ್ನ ಹೆಂಡ್ರು ಹೆಂಗೆ ಗಟ್ಟಿ ಕರ್ಕೊಂಬರೋದು ಅನ್ನೋದ ಭಾಳ ತಲೆನೋವು ಹಿಡಿದೈತಿ. ನಮ್ಮ ಅತ್ತೆಗೆ ಹೆಂಗೆ ಮಕ ತೋರ್ಸೋದು ಅನ್ನೋದಕ್ಕೋಸ್ಕರನೇ ನೆನ್ನೆಯಿಂದನೂ ಹೊರ್ಗೆ ಮಕ್ಕಂಡಿನಿ. ಹೊಟ್ಟೆ ಬೇರೆ ಹಸಿತೈತಿ, ಸುಸ್ತು ಬೇರೆ ಆಯ್ತೈತಿ. ಹಾಂ, ನೆಂಟ್ರು ರೊಟ್ಟಿ ಕರ್ಕೊಂಬಂದಿಲ್ಲ. ಹಾಂ, ಅವಳು ಕರೆದ್ರೆ ಬತ್ತಾಳೋ ಬರಲ್ವೋ, ನನಗೊಂಥರ ಬೇಜಾರಾಯ್ತೈತೆ ಕಲ ಮಚ್ಚಿ. ಹೋಗಕ್ಕ ಧೈರ್ಯ ಸಾಲ್ತಿಲ್ಲ ಅವ್ರ ರೊಟ್ಟಿ ತಕ. ಓ ಇಲ್ಲ ಮಕ್ಕಣ್ಣನ. ಹಾಂ, ಆದ್ರೆ ಇವನು ಬೇರೆ ಅವನಲ್ಲ ರುದ್ರಿ ಮಗ, ಹೆಂಗ ಅವನನ್ನು ಕರ್ಕೊಂಡು ಹೋಗೋದು, ಏನು ಮಾಡೋದು? ಏನಾರು ಪ್ಲಾನ್ ಉಪಯೋಗಿಸ್ಲೇಬೇಕು. ಹಾಂ, ಶಂಕ್ರನ್ ಕರ್ಕೊಂಡು ಹೋಗ್ಲೇಬೇಕು ಇವತ್ತು. ಇದ್ಯಾಕ್ಲೆ ಮಚ್ಚಿ? ಲೋ ಪ್ರಜು, ಹೆಂಗಿದಿಲ್ಲ? ಚೆನ್ನಾಗಿ ಹುಷಾರಾದೇನ್ಲ? ಹಾಂ, ಬಡ್ದು ಕಳ್ಸ್ಬಿಟ್ಟಿದ್ಲಂತಲ್ಲ ಅವಳು ಮಲ್ಲಿಕಮ್ಮ, ಚೆನ್ನಾಗಿ ಬಡ್ಸಿದ್ಲಂತಲ್ಲ, ಒಂದು ವಾರ ಇರಿಸ್ಕೊಂಡು ಹುಷಾರಾದೆ. ನಾನು ಫಸ್ಟ್ ಕ್ಲಾಸ್ ಆಗಿದ್ದೀನಿ ಬಿಡು ಮಚ್ಚಿ. ನೋಡಕ ನೋಡು ಹೆಂಗಿವ್ನಿ, ಜಬರ್ದಸ್ತಾಗಿ ಜಬರ್ದಸ್ತಾಗಿ. ಹ್ಞೂ, ನಾನು ಚೆನ್ನಾಗಿವ್ನಿ. ಹೋಗಿ ಒಟ್ಟಿಗೆ ಎಲ್ಲ ತೆಗೆಸ್ಕೊಂಬಂದು ಕೈ ಕಾಲು ಉಳುಕ್ಬಿಟ್ಟಿತ್ತು ಅಷ್ಟೇ ಕನ್ಲ. ಏನು ಅವ್ರು ಹೊಡಿಯೋ ಏಟು ಒಳ್ಳೆ ಇರ್ಬೇಕು ಕಡ್ದಂಗೆ ಐತಿತ್ತು, ನಮಗೇನು ಹೊಡ್ದಂಗೆ ಅನಿಸ್ತಿತ್ತು. ನಾನು ಯೋಚನೆ ಮಾಡೋಕ್ಕಿಲ್ಲ. ಆದ್ರ ನನಗೇನು ಖುಷಿ ಅಂದ್ರ ಆ ಮಲ್ಲಿಕಮ್ಮನ ಕರೆದಿದ್ದ ನಾನು, ನನ್ಗೆ ಅದ ಖುಷಿ ಕಲ. ನೋಡು, ಮಹಿಳಾ ಸಂಘದ ಅಧ್ಯಕ್ಷನ ಕರೆದಿದ್ದೆ ನಾನು ಕಬ್ಬನ್ ಗದ್ದೆಯಕ್ಕ, ಅವಳು ಬಂದಿದ್ಲು, ನನ್ಗೆ ಅದಾ ಖುಷಿ ಐತ್ಲೆ.
ಅದೇನೋ ಅಂತಾರಲ್ಲ, ಜಟ್ಟಿ ಜಾರ್ ಬಿದ್ರು ಆ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಜೈಮಂದವನಂತೆ ಇವನು. ಏಟ್ ಸುಳ್ಳು ಹೇಳ್ತಾನೆ. ಹಾಂ, ಬಡ್ಸ್ಕೊಂಡವನ ಅಷ್ಟು. ಹಾಂ, ನನಗಿನ್ನ ಇರ್ಬೇಕಾರ್ದಂಗೆ ಆಯ್ತು ಅಂತಾರೆ. ಭಾರಿ ಬಿಲ್ಡಪ್ ಅವನಪ್ಪ ಇವನು. ಹಾಂ, ಬರೀ ಚಪ್ಪಲ್ಗಾರ. ಏನಣ್ಣ, ಏನೋ ಕರ ಯಾರನ್ನ ಕೂಗಕ್ಕೆ ಬಂದಿರಂಗಿದಿ, ಏನು ವಿಚಾರ, ಎಲ್ಲಿ ಹೋಯ್ತಿದಿ? ನಂಗೊಂದು ಕೊಟ್ರೆ ಎಣ್ಣೆ ಕೊಡ್ಸು. ನೀನೇನು ಗೋಲ್ಡ್ ಚೈನು ಅವು ಇವು ಎಲ್ಲ ಹಾಕೊಂಬಿಟ್ಟು ಒಂದು ಕ್ವಾಟ್ರ್ ಎಣ್ಣೆ ಕೊಡ್ಸು, ನನಗೂ ಒಂದು ಕ್ವಾಟ್ರು. ಇವನೇ ಸರಿಯಾದವನು, ಹೆಂಗಾದ್ರೂ ಮಾಡಿ ಸಂಕ್ರು ಬರಕ ಇವನ್ನ ಗಾಣವಾಗಿ ಇಟ್ಕೊಂಡು ಸಂಕ್ರನ್ ಕರ್ಕೊಂಡು ಹೋಗ್ಬೇಕು ಎಣ್ಣೆ ಹೊಡಿಯಕ್ಕೆ. ಇವತ್ತು ಮಾತ್ರ ಬಿಡಬಾರ್ದವನ್ನ. ಏ ನಿನಗಿಲ್ಲ ಅಂತೀನಲ್ಲೇ ಮಚ್ಚಿ. ಆ ಎಡ್ತಿರ್ನ ಅದ್ ಬಸ್ತಲ್ಲಿ ಇಟ್ಕೊಳ್ಳೋದು, ಅತ್ತೆ ಮಾವತಿರ್ನ ಅದ್ ಬಸ್ತಲ್ಲಿ ಇಟ್ಕೊಳ್ಳೋದು, ಎಣ್ಣೆ ಕುಡಿದ್ರೆ ತಾನೇ ಎಣ್ಣೆ ಕುಡಿದಂಗೆ ಅದ್ ಬಸ್ತಲ್ಲಿ ಇಡೋಕ್ಕಾಗುತ್ತೇನ? ಎಣ್ಣೆ ಕುಡಿದ್ರೆ ನಮ್ಗೆ ಫುಲ್ ಪವರ್ ಐತಿ. ಬಾ, ಅದೇ ಯಾಕೆ ತಲೆ ಕೆಡ್ಸ್ಕೊಂತಿ, ನಡಿ ನಡಿ ಕುಡಿಯಕ್ಕೆ ಹೋಮಂತ. ಅಲ್ಲ, ಎಣ್ಣೆ ಕುಡಿದ್ರೆ ಅಷ್ಟೊಂದು ಪವರ್ ಬರುತ್ತೇನ? ಅತ್ತೆ ಮನೆಯವ್ರನ್ನ ಅದ್ ಬಸ್ತಲ್ಲಿ ಇಟ್ಕೊಂಬದ, ಎಡ್ತಿ ನಾವು ಹೇಳ್ದಂಗೆ ಕೇಳ್ತಾಳೇನ? ಹಂಗಾರೆ ಫಸ್ಟು ನಂಗೆ ಧೈರ್ಯ ಬರುತ್ತಾ ಅಂದ್ರೆ ನಾನು ಎಣ್ಣೆ ಕುಡಿತೀನಿ, ನಾನು ಕುಡಿತೀನಿ. ಫಸ್ಟ್ ಇವನ ಹತ್ರ ಕೇಳ್ತೀನಿ. ನನ್ನ ಹತ್ರ ಬೇರೆ ರೊಕ್ಕ ಎಲ್ಲ ಎ ಟಿ ಎಮ್ ಎಲ್ಲ ಮನೆಯಾಗ ಬಿಟ್ಟು ಬಂದೀನಿ, ಇವ್ನು ತಕೊಡ್ತಾನೋ ಇಲ್ವೋ ಫಸ್ಟು ಕೇಳ್ತೀನಿ ಇರು. ಆದರೆ ಏನಾರು ಅನ್ಕೊಂಬಚ್ಚಿ, ಇಬ್ರಿಗ ಮಜಾ ಬರಕ್ಕಿಲ್ಲ ಕಲ ಎಣ್ಣೆ ಕುಡಿಯಕ್ಕೆ. ಯಾರು ಇನ್ನೊಬ್ಬತ್ತ ಇರಬೇಕು, ಇದ್ರ ಭಾಳ ಖುಷಿ ನೋಡ. ಎಣ್ಣೆ ಕುಡ್ದಿದ್ಕು ಸಾರ್ಕ ಅನ್ಸುತ್ತೆ. ಯಾರು ಕರ್ಕೋಮ ಅನ್ನೋದ ಯೋಚನೆ ಮಾಡ್ತಾವನಿ. ನಾನೇ ಎಣ್ಣೆ ಕುಡಿಸ್ತೀನಿಲ್ಲ, ಯಾರು ಇದ್ರ ಕರೀಲೆ. ಏ ಕಂಟಿ ಎಣ್ಣೆ ಕಂಟಿ ಎಣ್ಣೆ ಎಣ್ಣೆ ಕುಡಿದ್ರೆ ಧೈರ್ಯ ಬರುತ್ತೇನ ಹಂಗಾರ? ಅಣ್ಣ ನನಗೆ ಒಂದು ಕ್ವಾಟ್ರ್ ಕೊಡ್ಸೋಣ, ನನ್ನ ತಾವು ಬೇರೆ ರೊಕ್ಕಿಲ್ಲ, ಎ ಟಿ ಎಮ್ ಎಲ್ಲ ಅಟ್ಟಿಯಾಗಿ ಇಟ್ಕೊಂಬಿಟ್ಟಿನಿ. ನನಗೆ ಧೈರ್ಯ ಬರ್ಬೇಕಷ್ಟೇ, ನಂಗೆ ಧೈರ್ಯ ಬರಬೇಕು. ಎಷ್ಟು ಧೈರ್ಯ ಬರ್ಬೇಕು ಗೊತ್ತೇನ? ನನ್ನ ಹೆಂಡ್ರುಗ ಹೋಗಿ ಏ ಬರಲೇ ಅಟ್ಟಿಗ ಅನ್ಬೇಕು. ನಂಗೆ ಅಷ್ಟು ಎದುರು ಪುಕ್ಲು ನಂಗೆ ಆಗ್ಬಿಟ್ಟಿನಿ ಕಣ, ನಾನು ಕರ್ಕೊಂಡ್ ಬರ್ಲೇಬೇಕಾಕಿನ. ನಂಗೊಂದು ಕೊಟ್ರೆ ಎಣ್ಣೆ ಕೊಡ್ಸೋಣ, ಎಣ್ಣೆ ಕೊಡ್ಸೋಣ. ಹ್ಞೂ ಕಣ್ಲೇ, ಎಣ್ಣೆ ಕುಡಿದ್ರೆ ಫುಲ್ ಸ್ಟ್ರಾಂಗ್ ಆಗ್ಬಿಡ್ತೀವಿ. ನನಗೆ ಇವಾಗ ಹೊಡ್ಸ್ಕೊಂಬಂದಿನ, ಹಾಂ ನಂಗೆ ಹೊಡೆದಿರೋದು ಯಾವುದು ಕಿಕ್ಕೇ ಇರಕ್ಕಿಲ್ಲ. ಅದು ಎಣ್ಣೆ ಕುಡ್ದಿನಂದ್ರೆ ಎಲ್ಲ ಮರ್ತೋಗ್ಬಿಡುತ್ತೆ. ಅದಕ್ಕೆ ನಾನು ಎಣ್ಣೆ ಕುಡಿಲೇಬೇಕಿವತ್ತು. ಅದಕ್ಕೆ ಏ ಬ ಕಂಟಿ ಅಣ್ಣ, ನಂಗೊಂದು ಎರಡು ಕ್ವಾಟ್ರ್ ಕೊಡ್ಸೋಣ, ಫುಲ್ಲು ಕುಡ್ದು ಬಿಡ್ತೀನಿ ಇವತ್ತು, ಫುಲ್ಲು ಕುಡ್ದು ಎಂಜಾಯ್. ಏನು ನಿಮ್ಮಿಬ್ರಿಗೆ ಇಲ್ಲ ಅಂತೀರೇನ್ರಲ್ಲ, ಬರ್ರಿ ಬರ್ರಿ ಎಣ್ಣೆ ಕೊಡಿಸ್ತೀನಿ. ಹಾಂ, ಇದು ಇವ್ನಿಗೆ ಎರಡು ಕೊಟ್ರು ಅವ್ನಿಗೆ ಎರಡು ಕೊಟ್ರು, ಕಬಾಬ್ ಎಲ್ಲ ತಗೊಂಡೋಗಿ ಅಲ್ಲಿ ಕಬ್ಬನ್ ಗದ್ದೆ ಕುಡುಮಂತ ಬರ್ರಿ. ಬೇಸು ದೊಡ್ಡ ಕ್ವಾಟ್ರ ಕೊಡಿಸ್ತೀನಿ ಬರ್ರಿ, ಫುಲ್ಲು ಕುಡ್ದು ತೇಲಾಡ್ಬಿಡ್ಬೇಕು. ಎಷ್ಟು ಧೈರ್ಯ ಇರುತ್ತೆ ಗೊತ್ತೇನಾ? ಲೋ ಇವನೇ ಶಂಕರ, ಕುಡಿದ ಮ್ಯಾಗ ಅನ್ಸೋದು ನಿನ್ಗೆ ನೋಡ್ತಿರ್ಬೇಕಾರ. ಅಣ್ಣ ನಂಗೆ ಗೊತ್ತಿಲ್ಲ ಕಣ, ನಾನು ಹೋಗಿ ನನ್ನ ಹೆಂಡ್ರು ಹೊಡಿವಾಗ ಅಷ್ಟೇ ಹೊಡೆದು ಕರ್ಕೊಂಬರ್ಬೇಕು ಅಟ್ಟಿಯಾಕ. ನಂಗೆ ಅಷ್ಟು ಧೈರ್ಯ ಬಂದ್ಬಿಟ್ರೆ ಸಾಕು, ನಂಗೆ ಎಣ್ಣೆ ಕೊಡ್ಸೋಣ ಕೊಡ್ಸೋಣ ಎಣ್ಣೆ. ನಾನು ಫುಲ್ ಕುಡಿದು ಸ್ಟಡಿಯಾಗಿ ನನ್ನ ಹೆಂಡ್ರನ್ನ ಕರ್ಕೊಂಬರ್ಬೇಕು. ನಡಿ ನಡಿ ಓಮ. ಸರಿ ನಡೀರಿ, ಎಲ್ಲಾರು ಕಬ್ಬನ್ ಗದ್ದೆಗೆ ಹೋಗಿ ಎಣ್ಣೆ ಕುಡಿಮಂತ ಕುಡ್ದು ಫುಲ್ ಎಂಜಾಯ್ ಮಾಡ್ಕೊಂಡು ತೇಲಾಡ್ಕೊಂಡ್ ಬರುಮಂತ ನಡೀರಿ. ಹಾಂ, ಅಲ್ಲಿ ಕಬ್ಬನ್ ಗದ್ದೆ ಐತಿ. ಹಾಂ ಲೇ ಇವನೇ ಯಾರಪ್ಪ ಅವನ ಹೆಸ್ರು ಬರೋದೇ ಇಲ್ಲ ನೋಡ, ಪ್ರಜು, ನೀನು ಮಲ್ಲಿಕಮ್ಮನ್ಗೆ ಹೋಗಿದ್ದಲ್ಲ ಅದೇ ಕಬ್ಬನ್ ಗದ್ದೆಲೇ ಬಾ ಬಾ, ಅಲ್ಲಾದ್ರೆ ಭಾಳ ಕುಡಿಯಕ್ಕ ಮಾಡಕ್ಕ ಎಲ್ಲ ಚಂದ ಐತಿ. ಏ ನೀನೇನು ಹೋಗೋಣ ಎಣ್ಣೆ ಕೊಡ್ಸೋ ಟೈಮ್ ಆಗುವ ಮಲ್ಲಿಕಮ್ಮನ್ ಕರ್ಸಿದ್ದು ಅಂತಿ. ಅಯ್ಯಮ್ಮಂದು ಹಳೇದಾಗೋಯ್ತು ಬಿಟ್ಬಿಡು. ನಾನೇನು ಹಳೆ ಚಳಿ ಬಿಟ್ಟು ಬಿಡಕ್ಕಿಲ್ಲ. ಎರಡು ಏಟ್ ಹೊಡೆದವಳೆ, ಎರಡು ಏಟ್ ಅವಳು ಮರ್ಸಗಂಟ. ಆಮ್ಯಾಗ ನಾನು ಯಾವ್ದಾರು ಹುಡುಗಿರ್ನ ಪಟ್ಟಾಯಿಸಿ ಮದುವೆ ಆಗ ಐತಿ ನನ್ಗೆ ಜೀವನದಾಗ ಅದೇ ಅಣ್ಣ. ಇಲ್ಲ ಆಂಟಿರ್ ಪಟ್ಟಾಯಿಸಿ ಮದುವೆ ಆಗ್ಬೇಕು, ಇಲ್ಲ ಹುಡುಗಿರ್ ಪಟ್ಟಾಯಿಸಿ ಮದುವೆ ಆಗ್ಬೇಕು, ಎರಡರಾಗ ಒಂದು ಆಗ ಆಗ್ತೀನಿ, ಯಾವುದೇ ಕಾರಣಕ್ಕೂ ಬಿಡಕ್ಕಿಲ್ಲ ನೋಡೋಣ.
ಆಗುವೆ ಆಗುವೆ ಬಾರಪ್ಪ. ಹಾಂ, ಜೋಕುಮಾರ್ ಜೋಳ ಬರೋ ನೀನು ಯಾರು ಬೇಕಾರೆ ಐತಿ, ಬಾ ಬಾ ಬಾ. ಆದರೂ ನೀನೇ ಕಂಡ್ಲ ಪ್ರಜು, ಅಷ್ಟು ಅದೇ ತಿಂದಿದ್ದಿ, ಏಟ್ ಕುತ್ತಿದ್ದಾಗಿದ್ಯಾ ನೋಡ. ಎಣ್ಣೆ ಅಂದ ತಕ್ಷಣ ಎಷ್ಟು ಮಜಾ ಬಂದ್ಬಿಡ್ತಾ ನಿಂಗೆ. ಎಣ್ಣೆಗೆ ಅಷ್ಟೊಂದು ಶಕ್ತಿ ಐತಿನ್ಲೇ? ಆ ಮಗ, ಎಣ್ಣೆ ಕುಡಿಯೋವರೆಗೂ ಅಷ್ಟೇ ಲಿಮಿಟು. ಎಣ್ಣೆ ಕುಡ್ದಾದ್ಮೇಲೆ ನಮ್ದ ಲಿಮಿಟು. ನಾವು ಹೇಳ್ದಂಗೆ ಎಣ್ಣೆ ಕೇಳುತ್ತಲೇ. ಯಾಕೆ ಮುಚ್ಚಿ ತಲೆ ಕೆಡ್ಸ್ಕಂತಿ? ಬಾ ಬಾ, ಓಟಿನ ರಾನ ಹೊಡಿಸ್ತೀನಿ ನಿನ್ಗೆ. ಕುಡ್ದು ಫುಲ್ಲು ಫ್ರೆಶ್ ಅಪ್ ಆಗ್ಬಿಡ್ತೀನಿ ನಂಬ, ನಿನ್ಗೆ ಗೊತ್ತಾಗುತ್ತಾಗ. ಏ ಓಟಿ ಪಾಟಿ ತಕೊಡಕ್ಕಿಲ್ಲ ಕಣಪ್ಪ. Kingfisher Kingfisher beer beer ನಾಲ್ಕು ಕ್ವಾಟ್ರ್ ಬಿಯರ್ ತಕೊಡ್ತೀನಿ, ಇಲ್ಲ ಮೂರು ಮೂರು ಆರು ತಕೊಡ್ತೀನಿ ಬರ್ರಿ. ಕಬಾಬ್ ನೂರು ರೂಪಾಯಿಗೆ ತಗೊಂಡು ಮೂರು ಜನಕ್ಕೂ ಮೂರು ಮೂರು ಬಿಯರ್ ತಕೊಂಡು ಚೆನ್ನಾಗಿ ಕುಡ್ದು ಟೈಟ್ ಆಗ್ಬಿಡುಮಂತೆ ಬರ್ರಿ. ಸರಿ ಕಣಣ್ಣ, ಆಯಿತು. ಫಸ್ಟು ನಾಡಿ ಕುಡ್ದು ಇವತ್ತು ಸ್ಟಡಿ ಆಗ್ಬಿಡ್ತೀನಿ. ಆ ಮಲ್ಲಿಕಮ್ಮನ ಮನೆ ಹತ್ರ ಹೋಗಿ ಸರಿಯಾಗಿ ಜಗಳ ಮಾಡ್ತೀನಿ. ಕೊಡು ಕೊಡು ಕೊಡು, ನಂಗೆ ಓಡಿಸಿದ್ಲಲ್ಲ, ಮಾಡ್ತೀನಿ ಒಂಚೂರು ಆಕಿಗೆ ಐತಿ. <laughs> ನಾನು ಮಾಡಿದ ಪ್ಲ್ಯಾನ್ ಯಾವುದೋ ರೀತಿ ವರ್ಕ್ ಆಗ್ಬಿಡ್ತು. ಶಂಕರ ಅವನಾಗ ಅವನೇ ಕುಡಿಯಕ್ಕೆ ಬರ್ತೀನಿ ಅಂತೇಳಿ ಎದ್ದು ಬಂದವನ. ಹಾಂ, ನಾನು ಪ್ಲ್ಯಾನ್ ಅಂದ್ರೆ ಸುಮ್ಕಿಯಾ? ಹೆಂಗಾದ್ರೂ ಮಾಡಿ ಎಣ್ಣೆ ಕುಡ್ಸಿ ಅವನ್ಗ. ಹಾಂ, ಲಕ್ಷ್ಮಿ ಮನೆಗೆ ಜಗಳಕ್ಕೆ ಬಿಡ್ತಾ ಇರೋದೆ. ಜಗಳ ಮಾಡ್ಬೇಕು, ಎರ್ರ ಬಿರ್ರಿ ಎರ್ರ ಬಿರ್ರಿ ಹೊಡೆದಿಕ್ಬೇಕು, ಆ ಥರ ಮಾಡ್ತೀನಿ. ನನ್ನ ಪ್ಲ್ಯಾನ್ ಸಕ್ಸಸ್ ಆಯಿತು. ಈಗ ಹೋಗಿ ಕಬ್ಬನ್ ಗದ್ದೆಯಾಗ ಫುಲ್ ಎಣ್ಣೆ ಪಾಟಿ ಮಾಡ್ಬಿಡದೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.